ಎಲ್ರಿಗೂ ನಮಸ್ಕಾರ. ಮೊನ್ನೆ SATS ತಂತ್ರಾಂಶದಲ್ಲಿ ಒಂದು ಹೊಸ ಅಪ್ಡೇಷನನ್ನು ಎನೇಬಲ್ ಮಾಡಿದ್ದಾರೆ. ಏನಪ್ಪ ಹೊಸ ಐಕಾನ್ ಅಂತಂದರೆ, ತಮ್ಮ ಶಾಲೆಯಲ್ಲಿ ಲಭ್ಯ ಇರತಕ್ಕಂಥ furniture detailsಗಳನ್ನು ತರಗತಿವಾರು ಎಂಟ್ರಿ ಮಾಡ್ತಕ್ಕಂಥ ಒಂದು ಐಕಾನ್. ತಾವು ತಮ್ಮ ಶಾಲಾ SATS ತಂತ್ರಾಂಶವನ್ನು ಓಪನ್ ಮಾಡಿದ ತಕ್ಷಣ ಕೊನೆಯದಾಗಿ ಡಿಸ್ಪ್ಲೇ ಆಗ್ತಕ್ಕಂಥ ಐಕಾನ್ furniture details ಅಂತೇಳಿ. ಜಸ್ಟ್ ಅದ್ರ ಮೇಲೆ ಫಿಂಗರ್ ಟಿಪ್ಸನ್ನು ಹಾಕಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗ್ತಾ ಇದೆ. ಇಲ್ಲಿ ಏಳು ಕ್ಲಾಸಸ್ಗಳನ್ನ ಕಾಣ್ತಾ ಇದ್ದೀವಿ. ಅಂದರೆ ಒಂದು HPS ಶಾಲೆ, ಐದು ಕ್ಲಾಸ್ಗಳು ಡಿಸ್ಪ್ಲೇ ಆಯ್ತು ಅಂದರೆ ಅದೊಂದು LPS ಶಾಲೆ. 8, 9, 10 ಮೂರು ಕ್ಲಾಸ್ ಡಿಸ್ಪ್ಲೇ ಆದರೆ ಅದೊಂದು ಹೈಸ್ಕೂಲ್ ಅಂತ ಭಾವಿಸ್ತಾ, ಜಸ್ಟ್ ನಾನು ಸೆಕ್ಷನ್ ಎ ಅಂದರೆ ಕ್ಲಾಸ್ 1 ಸೆಕ್ಷನ್ ಎ ಮೇಲೆ ಫಿಂಗರ್ ಟಿಪ್ಸನ್ನು ಟಿಪ್ ಮಾಡ್ತಾ ಇದ್ದೇನೆ. ಇಲ್ಲಿ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗ್ತಾ ಇದೆ. ಇಲ್ಲಿ ನಾಲ್ಕು ಸಬ್ ಕಾಂಪೋನೆಂಟ್ಗಳನ್ನು ಕಾಣ್ತಾ ಇದ್ದೇವೆ: ಅವೈಲಬಲ್, ಎಕ್ಸಸ್, ರಿಕ್ವೈರ್ಡ್ ಮತ್ತು ರಿಪೇರ್. ಅವೈಲಬಲ್ ಅಂತಂದರೆ ನಮ್ಮ ಶಾಲೆಯಲ್ಲಿ ಲಭ್ಯ ಇರತಕ್ಕಂತಹ ಪೀಠೋಪಕರಣಗಳು ಎಷ್ಟಿದ್ದಾವೆ ಅದರ ಕ್ಲಾಸ್ ವೈಸ್ ನಾವು ಇನ್ಪುಟನ್ನು ಕೊಡ್ತಾ ಇದ್ದೇವೆ. ಎಕ್ಸಸ್, ಒಂದೊಮ್ಮೆ ಕ್ಲಾಸಲ್ಲಿರ್ತಕ್ಕಂಥ ಮಕ್ಕಳ ಸಂಖ್ಯೆಗಿಂತ ಫರ್ನಿಚರ್ ಸಂಖ್ಯೆ ಜಾಸ್ತಿ ಇದ್ದರೆ ಅದನ್ನ ಎಕ್ಸಸ್ ಅಂತ ಪರಿಗಣಿಸ್ತೇವೆ. ಕ್ಲಾಸಲ್ಲಿರ್ತಕ್ಕಂಥ ಮಕ್ಕಳ ಸಂಖ್ಯೆಗಿಂತ ಫರ್ನಿಚರ್ ಸಂಖ್ಯೆ ಕಡಿಮೆ ಇದ್ದರೆ ಅದನ್ನು ರಿಕ್ವೈರ್ಡ್ ಅಂತೇವೆ. ಇಲ್ಲ, ಮಕ್ಕಳ ಸಂಖ್ಯೆಗೂ ಮತ್ತು ಫರ್ನಿಚರ್ ಸಂಖ್ಯೆಗೂ ತಾಳೆ ಇದೆ, ಆದರೆ ಅಲ್ಲಿ ಫರ್ನಿಚರ್ಸ್ ಹಾಳಾಗಿದ್ದಾವೆ, ರಿಪೇರ್ ಅವಶ್ಯಕತೆ ಇದೆ, ರಿಪೇರ್ಲಿ ನಾವು ಗುರುತಿಸ್ತಾ ಇದ್ದೇವೆ. ನೋಡಿರಿ, ಅವೈಲಬಲ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ನೋಡಿರಿ, number of desk available for five seaters round table and chairs for Nali Kali. ಇಲ್ಲಿ ಸಂಖ್ಯೆಯನ್ನು ಹಾಕಬೇಕು. ಉದಾಹರಣೆಗೆ ನಾನು ಸುಮ್ಮನೆ ಒಂದು ಐದು ಅಂತ ಹಾಕ್ತೇನೆ. Number of desk available for two seater, ಇಲ್ಲೊಂದು ನಾಲ್ಕು ಹಾಕ್ ಎರಡು ಹಾಕ್ತಾ ಇದ್ದೇನೆ. Number of desk available for three seater, ಇಲ್ಲೊಂದು ಮೂರನ್ನು ಹಾಕ್ತಾ ಇದ್ದೇನೆ. Number of desk available for four seaters, ಇಲ್ಲೊಂದು ಎಂಟನ್ನು ಹಾಕ್ತಾ ಇದ್ದೇನೆ. Number of desk available for five seaters, ಇಲ್ಲೊಂದು ಆರನ್ನು ಹಾಕ್ತಾ ಇದ್ದೇನೆ. ನೋಡಿರಿ, ಆರನೇ ಪ್ರಶ್ನೆ, total number of desk available 19, ಅದೇ ಆಟೋ ಡಿಫಾಲ್ಟಾಗಿ ತಗೊಂಡ್ಬಿಡುತ್ತೆ. ನೆಕ್ಸ್ಟು ಏಳನೇ ಪ್ರಶ್ನೆ, photo to show availability of desk with GPS tag ಅಂತ ಇದೆ. ಜಸ್ಟ್ ನಾವು ಅಪ್ಲೋಡ್ ಫೋಟೋ ಮೇಲೆ ಆ ರೆಡ್ಡಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಕ್ಲಿಕ್ ಆ್ಯಂಡ್ ಕ್ಯಾಪ್ಚರ್ ಇಮೇಜ್. ಇಲ್ಲಿ ಅದು ಕ್ಲಿಕ್ ಆ್ಯಂಡ್ ಕ್ಯಾಪ್ಚರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ, ಕ್ಲಿಕ್ ಮಾಡಿ ಕ್ಯಾಪ್ಚರ್ ಮಾಡಿ ಓಕೆ ಕೊಟ್ಟರೆ ನಮಗೆ ಈ ಕೆಲಸ ಮಾಡಿ ಮುಗಿಸ್ದಾಗೆ. ಇದೇ ಥರ ಎಕ್ಸಸ್ಸನ್ನು ಮಾಡಬೇಕು ಮತ್ತು ರಿಕ್ವೈರನ್ನು ಮಾಡಬೇಕು ಅಂತ ಹೇಳ್ತಾ, ಜೊತೆಗೆ ಕೊನೆಯದಾಗಿ ಸೇವ್ ಮತ್ತು ಫೈನಲ್ ಸಬ್ಮಿಟನ್ನು ಕೊಟ್ಟರೆ ನಾವು ಈ ಕೆಲಸವನ್ನು ಮಾಡಿ ಮುಗಿಸ್ದಂಗೆ ಅಂತ ಹೇಳ್ತಾ, ಈ ಒಂದು ವಿಡಿಯೋವನ್ನು ಪ್ರತಿಯೊಬ್ಬರು ವೀಕ್ಷಣೆ ಮಾಡಬೇಕು, ಈ ಕೆಲಸವನ್ನು ಮಾಡಿ ಮುಗಿಸ್ಬೇಕಂತ ತಮ್ಮಲ್ಲಿ ರಿಕ್ವೆಸ್ಟನ್ನು ಮಾಡ್ತಾ ಇದ್ದೇನೆ. ಧನ್ಯವಾದಗಳು.